Mandya ಜಿಲ್ಲೆಯಲ್ಲಿ ಜನ ಅಭಿವೃದ್ಧಿಯನ್ನ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ Star Chandru ಗೆದ್ದೇ ಗೆಲ್ತಾರೆ. Mandya ನಗರಸಭೆಯ ಕಾಂಗ್ರೆಸ್ ಅಧ್ಯಕ್ಷ ನಯೀಂ ಹೇಳಿಕೆ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆ ಮುಂದಿಟ್ಟು ಪ್ರಚಾರ ಮಾಡ್ತಾ ಇದ್ದೀವಿ. ಎಂಟು ತಿಂಗಳುಗಳಿಂದ Mandya ಅಭಿವೃದ್ಧಿ ಆಗ್ತಾ ಇದೆ. Star Chandru ಸ್ಥಳೀಯರು, ಇಲ್ಲಿಯವರನ್ನೇ ಆಯ್ಕೆ ಮಾಡ್ತಾರೆ ಜನ. ಇದು ಸ್ವಾಭಿಮಾನದ ಚುನಾವಣೆ ಅಂತ ಹೇಳಿ ಅವರು ಮಾತನಾಡ್ತಾ ವಿವರಿಸಿದ್ದಾರೆ.
Star Chandru ಅವರ ಪ್ರಚಾರದ ಹಬ್ಬರ ಮುಂದುವರೆದಿರ್ತಕ್ಕಂಥದ್ದು. ಒಂದೆಡೆ ಆ Star Chandru ಅವರು ಹಳ್ಳಿ ಹಳ್ಳಿಯನ್ನ ಸುತ್ತಿ ಪ್ರಚಾರವನ್ನ ಮಾಡ್ತಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ನ ನಾಯಕರು ಮನೆ ಮನೆಗಳಿಗೆ ತೆರಳಿ ಗ್ರೌಂಡ್ ವರ್ಕ್ ಅನ್ನ ಮಾಡ್ತಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ Mandya ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ನಯೀಂ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತನಾಡ್ಸ್ತೇನೆ. ಸರ್, ಈಗಾಗಲೇ ಏನು ಚುನಾವಣೆಗೆ ದಿನಗಣನೆ ಆರಂಭ ಆಗಿದೆ. ಒಂದು ಕಡೆ ಏನು ಈಗಾಗಲೇ ಏನು Star Chandru ಅವರು ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರವನ್ನ ಮಾಡ್ತಿದ್ದಾರೆ. ನೀವು ನಾಯಕರಾಗಿದ್ಕೊಂಡು, ಸ್ಥಳೀಯ ಸಂಸ್ಥೆ ಸದಸ್ಯರಾಗಿದ್ಕೊಂಡು ಯಾವ ರೀತಿ ನೀವು ಇಲ್ಲಿಯ ಏನು ಗ್ರೌಂಡ್ ವರ್ಕ್ ಯಾವ ರೀತಿ ಮಾಡ್ತಿದ್ದೀರಾ ಅಂತ?
ಸರ್, ನಾವು ಗ್ರೌಂಡ್ ವರ್ಕು ಏನು ನಮ್ಮನ್ನ ಕಾಂಗ್ರೆಸ್ಸಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿ ಅದೇ ಮುಂದಿಟ್ಕೊಂಡು ಈ ಜಿಲ್ಲೆಯ ಅಭಿವೃದ್ಧಿ, ಈ ಜಿಲ್ಲೆಯ ಇಪ್ಪತ್ತೈದು ವರ್ಷದಿಂದ ಏನು ಅಭಿವೃದ್ಧಿ ಆಗದಿರೋಂಥ ಅಭಿವೃದ್ಧಿ ಇದೇ ಎಂಟು ತಿಂಗಳಲ್ಲಿ ಇಡೀ ಜನ ನೋಡ್ತಾವ್ರೆ ಯಾವ ಥರ ಅಭಿವೃದ್ಧಿ ಆಗ್ತಾ ಇದೆ ಅಂತ. ನಮ್ಮ ಉಸ್ತುವಾರಿ ಸಚಿವರಾದಂಥ ಚಲುವಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ನರೇಂದ್ರಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಶಾಸಕರಂಥ ರವಿಕುಮಾರ್ ಅವರು ಕೂಡ ಇಪ್ಪತ್ನಾಲ್ಕು ಗಂಟೆ ಕೂಡ ಜನಸೇವೆಯಲ್ಲಿ ನೀವು ನೋಡ್ತಾ ಇದ್ದೀರಾ ಬದಲಾವಣೆ. ಈಗ ನಮ್ಮ ಚಿಕ್ಕಮಂಡ್ಯ ರೋಡ್ ಆಗ್ಬೋದು, ಕಾರಿಮನೆ ಗೇಟ್ ರೋಡ್ ಆಗ್ಬೋದು, ವಾರ್ಡ್ಗಳು ಇಂಪ್ರೂವ್ಮೆಂಟ್ ಆಗ್ಬೋದು, ಪ್ರತಿ ರೋಡ್ಗಾಗ್ಬೋದು, ಡ್ರೈನೇಜ್ಗಳಾಗ್ಬೋದು, ಪ್ರತಿಯೊಂದು ಏನು ನಾವು ಬದಲಾವಣೆ ಆಗಬೇಕಾಯಿತು ಅಂತ ಇಷ್ಟಪಡ್ತಾ ಇದ್ದೋ ಅಂತ ನಾವು ನಮ್ಮ ಶಾಸಕರು ಸಿಕ್ಕಿದ್ದಾರೆ. Mandya ನೂರಕ್ಕೆ ನೂರು ಬದಲಾವಣೆ ಆಯ್ತದೆ. ಚಲುವರಾಯಸ್ವಾಮಿ ಅವರು, ನರೇಂದ್ರ ಸ್ವಾಮಿ ನಾಯಕತ್ವದಲ್ಲಿ Mandya ಜಿಲ್ಲೆ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಯ್ತದೆ. ಶುಗರ್ ಫ್ಯಾಕ್ಟ್ರಿ ಐನೂರು ಕೋಟಿ ಎಲ್ಲ ಯೋಜನೆಗಳು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆ ಯೋಜನೆಗಳು ಕೊಡ್ತಾವ್ರೆ. ಜನ ಕೂಡ ಬಯಸ್ತವ್ರೆ ಬದಲಾವಣೆನ. ಈ Mandya ಜಿಲ್ಲೆ ಜನ ಸ್ವಾಭಿಮಾನಿ ಜನ ನೂರಕ್ಕೆ ನೂರು ಸ್ಟಾರ್ ಚಂದ್ರ ಅವ್ರನ್ನ ಗೆಲ್ಸೋ ರೀತಿಲಿ ಕೆಲಸ ಮಾಡ್ತೀವಿ ನಾವು. ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಂದರೆ Star Chandru ಅವರು ಸ್ಥಳೀಯ ಜನರಿಗೆ ಅಂದರೆ ಮತದಾರರಿಗೆ ಪರಿಚಿತರಿಲ್ಲ, ಹೊರಗಡೆಯಿಂದ ಬಂದಂಥವ್ರು, ಅಂದರೆ ಮೂಲತಃ ಮಂಡ್ಯದವರು ಆದರೂ ಕೂಡ ಅವ್ರು ಬೆಂಗಳೂರಿನಲ್ಲೇ ಜಾಸ್ತಿ ಇದ್ದಂಥವ್ರು, ಇಲ್ಲಿ ಸ್ಥಳೀಯರ ಸಮಸ್ಯೆ ಅವರಿಗೆ ಅರಿವಿಲ್ಲ ಅನ್ನೋದು ಒಂದು ಆರೋಪ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ ನೋಡಿ ಸರ್, ಸ್ಟಾರ್ ಚಂದ್ರಣ್ಣ ಅವರು ಹಳ್ಳೀಲಿ ಒಬ್ಬರು ವಾಸ ಮಾಡಿದವ್ರಂಥವ್ರು. ಸ್ಟಾರ್ ಚಂದ್ರಣ್ಣ ಅಂದ ಈಗ ಏನು ಜನ ನೀವು ಹೇಳಿದ್ರಿ ಹೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು, ಅವ್ರು ನಮ್ಮ ಲೋಕಲ್ ಜಿಲ್ಲೆಯವರು ಇದ್ದಾರೆ. ಈ Mandya Mandya ಜಿಲ್ಲೆಯಲ್ಲಿ ಮೊದಲೇ ಸ್ವಾಭಿಮಾನಿ ಜನ ನಾವು, ಇಲ್ಲಿಯವ್ರನ್ನೇ ನಾವು ಆಯ್ಕೆ ಮಾಡೋದನ್ನೇ ಇಷ್ಟಪಡ್ತೀವಿ. ಈಗ ನೋಡಿದ್ದೀರಾ ಹೋದ್ ಸರಿ ಚುನಾವಣೆಯನ್ನು ಏನೇನು ಆಗದೆ ಬದಲಾವಣೆ ಅಂತ. ಈ ಚುನಾವಣೆ ಈ J D S, Congress, B J P ಅನ್ನೋ ಮಟ್ಟದಲ್ಲಿ ಹೋಗಲ್ಲ. ನೂರಕ್ಕೆ ನೂರು Mandya ಜಿಲ್ಲೆಯಲ್ಲಿ ಯಾರು ನಮ್ಮ ಮಣ್ಣಿನ ಮಗ ಇರ್ತಾನೆ ಅವನ ನೂರಕ್ಕೆ ನೂರು Star Chandru ನಾಗಮಂಗಲ ಕ್ಷೇತ್ರ Mandya ಜಿಲ್ಲೆಯವರು ನೂರಕ್ಕೆ ನೂರು ಈ ಸ್ವಾಭಿಮಾನಿ ಚುನಾವಣೆ ಹಂಡ್ರೆಡ್ ಪರ್ಸೆಂಟು ಎಲ್ಲ ಅವರು ಕೂಡ ಸಪೋರ್ಟ್ ಕೊಡ್ತಾರೆ. ಎಲ್ಲ ಪಾರ್ಟಿಯವರು ಕೂಡ Star Chandru ಅವ್ರನ್ನ ಗೆಲ್ಸೋಕ್ಕೆ ಏನು ಮಾಡಬೇಕು, ಈ ಜನ ಒಂದು ವಿಶ್ವಾಸ ಮಡಗಿ ನೂರಕ್ಕೆ ನೂರು Star Chandru ಅವ್ರನ್ನ ಗೆಲ್ಸೋ ರೀತಿಲಿ ಏನು ಕೆಲಸ ಮಾಡಬೇಕು ಎಲ್ಲ ಹೊರದ ಜನನೂ ಸಪೋರ್ಟ್ ಮಾಡ್ತಾರೆ. ಆಮೇಲೆ Star Chandru ಅವ್ರಿಗೆ B J P, Congress, J D S ಅನ್ನೋ ಭಾವನೆ ಇರಲ್ಲ. ಟೂ ಹಂಡ್ರೆಡ್ ಪರ್ಸೆಂಟು ಈ mandya ಜಿಲ್ಲೆಯ ಸ್ವಾಭಿಮಾನ ಉಳಿಸ್ತಾರೆ ಅಂತ ನನ್ನ ನಂಬಿಕೆ ಇದೆ ಸರ್.
ಈಗ Star Chandru ಅವರ ಎದುರಾಳಿಯಾಗಿರ್ತಕ್ಕಂಥವ್ರು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಮಾಜಿ ಪ್ರಧಾನಿಯವರ ಪುತ್ರ. ಅವ್ರನ್ನ ಎದುರಿಸಲಿಕ್ಕೆ ಯಾವ ರೀತಿ ನೀವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ ಅಂತ?
ಸರ್ ನೋಡಿ, ಎಂಟುನೂರು ಕೋಟಿ ತಗೊಬಂದಿದ್ದೀನಿ ಜಿಲ್ಲೆಗಂತ ಹೋದ್ ಸರಿ ಬಂದರು ಮಗನ್ನ ಕರ್ಕೊಂಡೆ. ನಾನು ಆವಾಗ ನಗರಸಭೆ ಮೆಂಬರು. ನಾನು ನಗರಸಭೆಯಲ್ಲಿ ಐವತ್ತು ಕೋಟಿ ಇದ್ದಿದ್ದನ್ನ ರಿಟರ್ನ್ ತಗೊಂಡ್ರು ವಾಪಸ್ಸು. ನಾವು ಕಣ್ಣಾರೆ ನೋಡಿರೋರು, ನಾವೇನು ಕಡೆ ಕಾರ್ಪೊರೇಟ್ ಹಚ್ಕೊಳಕ್ಕಂತ ಸರ್. ಎಲ್ಲ ಜನಗಳ ಕಣ್ಮುಂದೆ ಇದೆ, ಅವ್ರ ಅಭಿವೃದ್ಧಿ ಏನು ಮಾಡೋರು, ಜಿಲ್ಲೆಗೆ ಏನು ಕೊಡುಗೆ ಇದೆ ಅನ್ನೋದನ್ನ ಗೊತ್ತದೆ. ಜನ ತೀರ್ಮಾನ ಮಾಡ್ತಾರೆ. ಈ ಜ ಈ ಜಿಲ್ಲೆ mandya ಜಿಲ್ಲೆ ಜನ ಏನು ದಡ್ರಲ್ಲ ಸರ್. ಒಳ್ಳೇದಕ್ಕೆ ಬಂದರೆ ಪ್ರಾಣ ಕೊಡ್ತಾರೆ, ತಿರುಗಿ ನಿಂತ್ರೆ ಅದನ್ನ ಬುದ್ಧಿ ಕಲಿಸ್ತಾರೆ.
ಯಾತಕ್ಕಾಗಿ Star Chandru ಅವರಿಗೆ ಮತವನ್ನು ನೀಡಬೇಕು ಅನ್ನೋದು ನಿಮ್ಮ ಏನು ಜನರಿಗೆ ಯಾವ ರೀತಿ ಕನ್ವಿನ್ಸ್ ಮಾಡ್ತಿದ್ರಿ ಅಂತ?
ಸರ್, Star Chandru ಅವರು ಒಂದು ಸಣ್ಣ ಮಟ್ಟದಲ್ಲಿ ಹೋಗಿ ಈ mandya ಜಿಲ್ಲೆಯಲ್ಲಿ ಒಬ್ಬ ಕಂಟಡದರಾಗಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಬೆಳೆದು ಇವತ್ತು ಅವರು ಮೊನ್ನೆ ನೋಡಿದೆ ನಾನು ಮೀಡಿಯಾದಲ್ಲಿ, ನನಗೆ ಒಂದು ರೂಪಾಯಿ ಕೂಡ ನಮ್ಮ ತಾಯಣ್ಣಗೆ ಒಂದು ರೂಪಾಯಿ ಕೂಡ ನಾನು ತಗೋಗಲ್ಲ ಈ ರಾಜಕಾರಣದಲ್ಲಿ. ನಾನು ಜನಸೇವೆ ಮಾಡ್ಬೇಕಂತ ಬಂದಿದ್ದೀವಿ, ಜನಸೇವೆ ಮಾಡ್ತೀವಿ ಅಂತ. ನಾವೇನು ಇಷ್ಟಪಡ್ತಾ ಇದ್ದೋ ಈ ಜಿಲ್ಲೆ ಜನಲ್ಲಿ, ನಾವು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ನರಕ ಅನುಭವಿಸ್ಬಿಟ್ಟಿದ್ದೀವಿ ಸರ್. ಅಂಥದ್ದವರೇ ನಮಗೆ ಕ್ಯಾಂಡಿಡೇಟ್ ಬೇಕಾಯಿತು. ದೇವರು ನಮಗೆ ಕ್ಯಾಂಡಿಡೇಟ್ ಕೊಟ್ಟವನೇ ಭಗವಂತ ಒಳ್ಳೆ ರೀತಿಲಿ. ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನದೆ, ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡಬೇಕು, ಒಂದು ಜ ನಾಲ್ಕು ಜನಕ್ಕೆ ಉಳಿಸ್ಬೇಕು ಅನ್ನೋದು ಅವ್ರ ಭಯ ಭಾವನೆ ಇದೆ. ಭಗವಂತ ಅವ್ರಿಗೆ ಐಶ್ವರ್ಯ ಕೊಡಲಿ. ಜ ಅವ್ರ ತಾಯಿ ಮೇಲೆ ಪ್ರಮಾಣ ಮಾಡ್ತಾರೆ, ನನಗೆ ಒಂದು ರೂಪಾಯಿ ದುಡ್ಡು ಬೇಡಪ್ಪ, ನಾನು ಬಂದಿದ್ದೀನಿ ಸೇವೆ ಮಾಡೋಕ್ಕೆ ಬಂದಿದ್ದೀನಿ, ಜನ ಸೇವೆ ಮಾಡೋಕ್ಕೆ ಅಂತ. ಆ ಭಗವಂತ ಅವ್ರಿಗೆ ಆರೈಸಿ ಕಳಿಸ್ಲಿ ಅಂತ ಇಷ್ಟಪಡ್ತೀನಿ ಸರ್.
ಸೊ ಇದಿಷ್ಟು ಏನು ನಗರಸಭಾ ಸದಸ್ಯರಾದಂಥ ನಯೀಮ್ ಅವರ ಮಾತಾಗಿರ್ತಕ್ಕಂಥದ್ದು. ಯಾಕೆಂದರೆ ಅವರು ಕೂಡ ಸ್ಥಳೀಯರು, ಹಾಗಾಗಿ ಅವ್ರನ್ನ ಸ್ಥಳೀಯ ಜನರು ಕೈ ಬಿಡೋದಿಲ್ಲ, ಗೆದ್ದೆ ಗೆಲ್ತಾರೆ ಅನ್ನೋ ವಿಶ್ವಾಸದ ಮಾತುಗಳನ್ನ ಆಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇದ್ ಜೊತೆ Shashikumar Doddaiah, T V five Kannada, Mandya.